Hi hello ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾವಿದ್ದೀವಿ ಶೃಂಗಗಿರಿ ಶ್ರೀ ಷಣ್ಮುಖ ಸ್ವಾಮಿ ದೇವಸ್ಥಾನದಲ್ಲಿ. ಇನ್ನು ಇದು ಬಂದು ಬೆಂಗಳೂರಿನ ರಾಜರಾಜೇಶ್ವರಿ ನಗರ ಬಿ ಇ ಎಮ್ ಎಲ್ ಲೇಔಟ್ನಲ್ಲಿ ಇದೆ. ಇನ್ನು ಮುಂದೆ ಹೇಳ್ತಾ ಹೋಗ್ತೀನಿ ಈ ದೇವಸ್ಥಾನದ ಪೂರ್ತಿ ವಿವರನ. ಸೊ ಈ ದೇವಸ್ಥಾನ ಎಷ್ಟು ಅದ್ಭುತವಾಗಿದೆ ಅಂದರೆ ನೀವು ನೋಡ್ತಾ ಇದ್ದೀರಾ, ನಾವು ಹೋಗೋದು ಸ್ವಲ್ಪ ಲೇಟ್ ಆಗಿತ್ತು, ಹಾಗಾಗಿ ದೇವಸ್ಥಾನ ಬಾಗಿಲು ಮುಚ್ಚಿಬಿಟ್ಟಿದ್ರು. ನಂತರ ನಾನು ನಿಮಗೆ ಹಾಗೆ ದೇವರ ದರ್ಶನ ತೋರಿಸ್ತಾ ಇದ್ದೀನಿ. ಇದು ಗಣಪತಿಯ ಸ್ವಾಮಿಯ ದೇವಸ್ಥಾನ. ಇನ್ನು ಪೂರ್ತಿ ಕಥೆ ಹೇಳ್ತಾ ಹೋಗ್ತೀನಿ, ಇಲ್ಲಿ ಎಷ್ಟು ಮುಖದ ದೇವರು ಇದ್ದಾರೆ ಅಂತೆಲ್ಲ. ತುಂಬ ಚಂದ ಇದೆ. ನೀವು ಅಷ್ಟು ಕಡೆ ಏನು ಕಂಡು ಕಂಡು ನೋಡ್ತಿದ್ರೆ ಅಲ್ಲೆಲ್ಲನೂ ನೀವು ನೋಡ್ತಾ ಹೋಗ್ಬೋದು ಗಣೇಶ ಸ್ವಾಮಿಯ ಮುಖವ ಮುಖವನ್ನು. ಹಾಗೆ ತುಂಬ ಶ್ವ ಏನು ಶುದ್ಧವಾಗಿ ಸ್ವಚ್ಛವಾಗಿ ಹಸಿರು ಹಸಿರಾಗಿ ಇರುವಂತಹ ದೇವಸ್ಥಾನ ಅಂತಲೇ ಹೇಳ್ಬೋದು. ಇನ್ನು ಈ ದೇವಸ್ಥಾನ ಒಂದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಶೃಂಗಗಿರಿ ಶಾರದಾ ಪೀಠ ಜಗದ್ಗುರುಗಳಾದ ಭಾರತೀಯ ತೀರ್ಥವರು ಈ ದೇವಸ್ಥಾನದ ಶಿಲಾನ್ಯಾಸ ಮಾಡಿದ್ದಾರೆ. ಹಾಗೆ ರಾಜರಾಜೇಶ್ವರಿ ನಗರದ ಶೃಂಗಗಿರಿ ಎಂಬ ಬೆಟ್ಟದ ಮೇಲೆ ಈ ದೇವಸ್ಥಾನ ಇದೆ. ಈ ಬೆಟ್ಟವು ನೆಲಮಟ್ಟದಕ್ಕಿಂತ ಸುಮಾರು ಇನ್ನೂರ ನಲವತ್ತು ಅಡಿ ಎತ್ತರದಲ್ಲಿದೆ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಾ ಪೂರ್ತಿ ಇನ್ನು ಹುತ್ತದ ಒಂದು ಆಕಾರದಲ್ಲಿ ಕೆತ್ತಿರುವಂಥದ್ದು. ಹಾಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ ತ್ರಿಶೂಲ ಮಾ ದೇವಸ್ಥಾನ ಅಂತೂ ಲಿಟ್ರಲಿ ಆಸಮ್ ಅಂತಲೇ ಹೇಳ್ಬೋದು. ಆ ಒಂದು ವೈಬಿಗೆ ಸಕ್ಕತ್ತಾಗಿ ಕಾಣೋದು. ಅದು ನೀವು ಇಲ್ಲಿ ಎದುರುಗಡೆಯಿಂದ ನಿಮಗೆ ಸಣ್ಣದಾಗಿ ಕಾಣ್ತಾ ಇರ್ಬೋದು. ರಾಶಿ ಎತ್ತರ ಆಗಿರುವಂತಹ ದೇವಸ್ಥಾನ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು. ಹಾಗೆ ಇನ್ನು ಒಂದು ತ್ರಿಶೂಲ ಅಂತ ನೀವು ನೋಡ್ತಾ ಹೋಗ್ಬೋದು. ತುಂಬ ಜನ ಬಂದಿದ್ರು. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಕೊಂಡು. ಈ ಒಂದು ತ್ರಿಶೂಲ ನೋಡೋಕ್ಕೆ ತಂಪು ಅಂತಲೇ ಹೇಳ್ಬೋದು, ಅಷ್ಟು ಚೆಂದ ಕಾಣ್ತಾ ಇತ್ತು. ಅಲ್ಲಿ ನೀವು ನೋಡಿದಾಗ ಲಿಟ್ರಲಿ ಆಸಮ್ ವೈಬ್ ಕೊಡುತ್ತೆ. ಹಾಗೆ ಇಲ್ಲಿ ನೋಡ್ತಾ ಹೋದರೆ ಪ್ರತಿ ಒಂದು ವಾಸ್ತುಶಿಲ್ಪನೂ ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಅದನ್ನು ವರ್ಣಿಸೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಗುಡ್ಡ ಬೆಟ್ಟ ಹಸಿರು. ಇನ್ನು ಆಚೆ ಸೈಡ್ ನೋಡಿದ್ರೆ ಫುಲ್ ದೊಡ್ಡ ದೊಡ್ಡದಾದಂತಹ ಕಟ್ಟಡಗಳೇ ತುಂಬೋಗಿದೆ, ಆ ಥರ ಇದೆ. ನೀವೆಲ್ಲ ನೋಡ್ತಾ ಇದ್ರೆ ಒಳ್ಳೆ ಕನ್ಸ್ಟ್ರಕ್ಟೆಡ್ ಬಿಲ್ಡಿಂಗ್, ಅದ್ರ ಮಧ್ಯದಲ್ಲಿ ಇಷ್ಟು ಹಸಿರು ಗುಡ್ಡ ಬೆಟ್ಟ ಎಲ್ಲ ನೋಡ್ತಾ ನೀವಿಲ್ಲಿ ಒಂದು ದೇವಸ್ಥಾನ ನೋಡ್ತಾ ಹೋಗ್ಬೋದು. ಒಳ್ಳೆ ಕಣ್ಣಿಗೆ ತಂಪು ಅಂತಲೇ ಹೇಳ್ಬೋದು. ಪೂರ್ತಿ ವ್ಯೂ ನಮಗಿಲ್ಲಿ ಕಾಣಿಸ್ತಾ ಇದೆ. ಇನ್ನು ನಾನು ಆಲ್ರೆಡಿ ಹೇಳ್ದಿರೋ ಹಾಗೆ ಪೂರ್ತಿ ಸುತ್ತಲೂ ಹಸಿರು, ಜೊತೆಗೆ ದೊಡ್ಡ ದೊಡ್ಡ ಆದಂತಹ ಕಟ್ಟಡಗಳು ಎಲ್ಲ ನೀವು ನೋಡ್ಬೋದು. ಇಲ್ಲೊಂದು ವ್ಯೂ ಪಾಯಿಂಟ್ ಕೂಡ ಕಾಣುತ್ತೆ, ಆ ಕಡೆ ಕಾಣುತ್ತೆ ಗೊತ್ತಿಲ್ಲ, ಬಟ್ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಆಲ್ರೆಡಿ ವ್ಯೂ ಕಾಣಿಸ್ತಾ ಇದೆ. ಜೊತೆಗೆ ಆ ಕಡೆ ನೋಡ್ತಾ ಇರ್ಬೋದು ಬೆಟ್ಟ ಗುಡ್ಡಗಳು ಕಾಣಿಸ್ತಾ ಇದೆ. ಇನ್ನು ಈಚೆ ಸೈಡ್ ನೋಡಿದ್ರೆ ನಿಮಗೆ ಗುಡ್ಡಗಳು ಕಾಣಿಸುತ್ತೆ. ಅದರೊಳಗೂ ಈಗ ಮಳೆಗಾಲ ಕೂಡ ಸ್ಟಾರ್ಟ್ ಆಯಿತು. ಕೆಲವೊಮ್ಮೆ ಶೀಟ್ಗಳು ಬಿಸಿಲುಗಾಲಕ್ಕೆ ಯೂಸ್ ಆದರೆ ಇನ್ನು ಕೆಲವೊಮ್ಮೆ ಮಳೆಗಾಲಕ್ಕೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸಖತ್ತಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇನ್ನು ನನಗೆ ಈ ತ್ರಿಶೂಲ ಅನ್ನುವಂಥದ್ದು ತುಂಬ ಇಷ್ಟ ಆಯಿತು. ಅದ್ರ ಮೇಲ್ಗಡೆ ನೀವು ನೋಡ್ತಾ ಇರ್ಬೋದು, ಅದೇ ತ್ರಿಶೂಲದ ಮೇಲ್ಗಡೆ ಅಲ್ಲಿ ಶಿವಪ್ಪನ ಒಂದು ಚಿತ್ರೀಕರಣ ಕೂಡ ಮಾಡಿದ್ದಾರೆ. ಚಿತ್ರ ಕೂಡ ನೋಡ್ಬೋದು ನೀವಲ್ಲಿ ಶಿವಪ್ಪಂದು. ಇನ್ನು ನಾನು ಈ ದೇವಸ್ಥಾನದೆಲ್ಲ ಇನ್ಸ್ ಏನು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಹಾಗೆ ಸ್ವಲ್ಪ ಜನ ಸ್ಟೇಟಸ್ಸಿಗೆಲ್ಲ ಹಾಕಿದ್ರು ನೋಡಿದ್ದೆ. ಬಟ್ ಎಷ್ಟೋ ಜನಕ್ಕೆ ಬೆಂಗಳೂರಲ್ಲಿ ಇದ್ದವರಿಗೂ ಗೊತ್ತಿಲ್ಲ ಇಂಥದ್ದೊಂದು ದೇವಸ್ಥಾನ ಇದೆ ಅಂತ. ಅಲ್ಟಿಮೇಟ್ ಆಗಿದೆ, ಬನ್ನಿ, ನಿಮಗೂ ಕೂಡ ಬರ್ಬೋದು, ತುಂಬ ಹತ್ರದಲ್ಲಿದೆ. ನೀವು ಎ ಜಿ ಎಸ್ ಲೇಔಟ್ ಅಂತ ಬಸ್ ಇದೆ, ಸೊ ಆ ಬಸ್ನ ಹತ್ಕೊಂಡ್ಬರ್ಬೋದು, ಫಾರ್ಟಿ ಫೈವ್ ಡಿ ಅಂತ. ಸೊ ಆ ಬಸ್ ಹತ್ಕೊಬಂದರೆ ಕೇವಲ ಒಂದೂವರೆ ಕಿಲೋಮೀಟರ್ ಅಷ್ಟು ದೂರದಲ್ಲಿರುವಂತಹ ದೇವಸ್ಥಾನವಿದು. ಸೊ ನೀವು ಇದಕ್ಕೆ ಕ್ಯಾಬ್ ಮೂಲಕ ಅಥವಾ ನಡ್ಕೊಂಡು ಕೂಡ ಬರ್ಬೋದು, ಬೈ ವಾಕಬಲ್ ಇದೆ.
ಸೊ ನಡ್ಕೊಂಡು ಕೂಡ ಬರ್ಬೋದು. ಇನ್ನು ಬನ್ನಿ ಒಳಗಡೆ ಹೋಗೋಣ. ಸಾಕಷ್ಟು ಮಾಹಿತಿನ ನಿಮ್ಮ ಜೊತೆ ಕೊಟ್ಟಿದ್ದೀನಿ, ಇನ್ನೂ ಕೊಡ್ತಾ ಹೋಗ್ತೀನಿ. ಸೊ ಪಂಚಮುಖಿ ಗಣಪತಿ ಸ್ವಾಮಿ ದರ್ಶನ ಇನ್ನೂ ಮಾಡೋಕ್ಕಾಗಿಲ್ಲ, because ದೇವಸ್ಥಾನ ಇನ್ನೂ ಓಪನ್ ಆಗಿರಲಿಲ್ಲ. ನೋಡೋಣ, ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗೋಷ್ಟೊತ್ತಿಗೆ ದೇವಸ್ಥಾನ ಓಪನ್ ಆಗ್ಬೋದೇನೋ ನೋಡೋಣ. ಸೊ ಅದಕ್ಕಿಂತ ಮುಂಚೆ ತುಂಬ ಜನ ಬಂದಿದ್ದಾರೆ. ಅದು ಈಗ ಮಳೆ ಬೇರೆ ಬರ್ತಾ ಇದೆ ಲೈಟಾಗಿ, ಆದರೂ ಇಷ್ಟು ಜನ ಇದ್ದಾರೆ ಅಂದರೆ ಮೋಸ್ಟ್ಲಿ ತುಂಬ ಜನಕ್ಕೆ ಗೊತ್ತಿಲ್ಲ ಅಂದರೆ ಸ್ವಲ್ಪ ಜನ ಗೊತ್ತಿರಬಹುದು. ಸೊ ಗೊತ್ತಿದ್ದವರೆಲ್ಲ ಸ್ಯಾಟರ್ಡೆ ರಜೆ ಬೇರೆ ಇರ್ತದೆ, ವೀಕ್ ಆಫ್ ಇರ್ತದೆ. ಸೊ ಒಂದು ಮೈಂಡ್ ರಿಲ್ಯಾಕ್ಸಿಗೋಸ್ಕರ ಕೂಡ ಬರ್ಬೋದು. ಇನ್ನು ಬನ್ನಿ, ನಾವು ಮೈಂಡ್ ರಿಲ್ಯಾಕ್ಸ್ ಜೊತೆಗೆ ಒಂದಿಷ್ಟು ಖುಷಿಯಾದ ಒಂದು ನೆಮ್ಮದಿ ತಗೊಳ್ತಾ ಹೋಗೋಣ. ಸುಮಾರು ಮೆಟ್ಲು ಹತ್ಕೊಬಂದ್ವಿ, ಒಂದು ಕನಿಷ್ಠ ಒಂದು ಐವತ್ತು ಮೆಟ್ಲು ಹತ್ತಿರ್ಬೋದೇನೋ. ಸುಮಾರು ಮೆಟ್ಲಿದೆ, ಅದಕ್ಕೆ ಸ್ವಲ್ಪ ಸುಸ್ತಾಗ್ತದೆ. ಇನ್ನು ಫ್ರೆಂಡ್ಸ್, ಇಲ್ಲಿನ ಆಕರ್ಷಣೆ ಏನಂತ ಹೇಳಿದ್ರೆ ವಿಮಾನ ಎತ್ತರವಾದಂತಹ ಗೋಪುರನ ಇಲ್ಲಿನ ಆಕರ್ಷಣೆ ಅಂತಲೇ ಹೇಳ್ಬೋದು. ಇದು ನಲವತ್ತು ಅಡಿ ಎತ್ತರವಿದೆ ಅಂತಲೇ ಹೇಳ್ತಾ ಹೋಗ್ಬೋದು. ಇನ್ನು ಇದನ್ನು ನೀವು ನೋಡ್ಬೋದು. ಈಗ ನೆಕ್ಸ್ಟು ಸಕ್ಕತ್ತಾಗಿರುವಂತಹ ಒಂದು ಗೋಪುರನ ಇಲ್ಲಿ ನೀವು ಗಣೇಶನ ದರ್ಶನ ಮಾಡ್ಬೋದು. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಸೂಪರ್ಬ್ ಆಗಿದೆ. ದೇವ್ರ ದರ್ಶನ ನೀವು ತಗೋಬೋದು. ಎಷ್ಟು ದೊಡ್ಡ ಇದೆ ಅಂದರೆ ನಿಮಗೆ ಮೊಬೈಲಲ್ಲಿ ಸಣ್ಣದಾಗಿ ಕಾಣ್ತಾ ಇರ್ಬೋದು, ಬಟ್ ಸಿಕ್ಕಾಪಟ್ಟೆ ದೊಡ್ಡ ಇದೆ. ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಹೇಗೆ ಸಾಧ್ಯ ಆಯಿತು ಗೊತ್ತಿಲ್ಲ, ಬಟ್ ದೇವಸ್ಥಾನ ಅಂತೂ ಆಸಮ್. ಇನ್ನು ಅಲ್ಲೇ ನೀವು ಮೇಲ್ಗಡೆ ನೋಡ್ತಾ ಇರ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ ಕೈಯಲ್ಲಿರುವಂತಹ ಆಯುಧನ ಅಲ್ಲಿ ಮೇಲ್ಗಡೆ ತುದಿಯಲ್ಲಿ ಇಟ್ಟಿದ್ದಾರೆ. ಇನ್ನೂ ಪಾ ದೇವಸ್ಥಾನ ನೋಡಿದ್ರೆ ಕಣ್ ತಂಪು ಅಂತಲೇ ಹೇಳ್ಬೋದು. ಅದರೊಳಗೆ ನೀವೇನಾದರೂ ಬೆಂಗಳೂರಲ್ಲಿದ್ದೀರಾ, ಮಿಸ್ ಮಾಡದೆ ಈ ಒಂದು ದೇವಸ್ಥಾನಕ್ಕೆ ಬರಲೇಬೇಕು. ಎಂತಕ್ಕಂದರೆ ಅಷ್ಟು ಚೆನ್ನಾಗಿದೆ. ನೀವು ಬೇರೆ ದೇವಸ್ಥಾನ ಒಂದೇ ಅಲ್ಲ, ಜೊತೆಗೆ ಇಲ್ಲಿರುವಂತಹ ಹಸಿರು, ಹಾಗೆ ಒಂದು ವ್ಯೂ ಪಾಯಿಂಟ್ ಆಗಿರ್ಬೋದು, ಒಂದು ನೆಮ್ಮದಿ ಪ್ರತಿಯೊಂದು ತೊಗೋಬೋದು. ಇನ್ನು ದೇವಸ್ಥಾನದ ಟೈಮಿಂಗ್ಸು ಪ್ರತಿಯೊಂದು ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಒಳಗಡೆ ದೇವ್ರ ದರ್ಶನ ತೊಗೊಂಡು ಬರೋಣ. ಫೋಟೋಗ್ರಫಿ ವಿಡಿಯೋಗ್ರಫಿ ಅಲೋ ಇದೆಯೋ ಅಲ್ವೋ ಗೊತ್ತಿಲ್ಲ. ಸೊ ಇದ್ದರೆ ನಾನು ನಿಮಗೆ ತೋರಿಸ್ತೀನಿ, ಇಲ್ಲ ಅಂದರೆ ನೀವೇ ಬನ್ನಿ, ನೀವೇ ಕಣ್ ತುಂಬಿಸ್ಕೊಳ್ಳಿ. ದೇವಸ್ಥಾನದ ಫೋಟೋ ಸಿಕ್ಕರೆ ನಾನು ನಿಮಗೆ ಅದನ್ನು ಅಪ್ಲೋಡ್ ಮಾಡ್ತೀನಿ ಹೇಗಿದೆ ಅಂತ. ಇನ್ನು ಬನ್ನಿ, ಮತ್ತೊಮ್ಮೆ ನೀವು ಕೈ ಮುಕ್ಕೊಳ್ಳಿ. ಸೊ ನಾನೀಗ ದೇವಸ್ಥಾನದೊಳಗೆ ಹೋಗಿ ಬರ್ತೀನಿ. ಇನ್ನು ಇಲ್ಲಿ ನೀವು ನೋಡಿರುವಂತಹ ಷಣ್ಮುಖನ ದೇವರ ಕಿರೀಟದಲ್ಲಿ ಏನು ವೈಟ್ ವೈಟ್ ಸ್ಟೋನ್ ಇದೆಯೋ ಅದು ಬೆಳಗ್ಗೆ ನಿಮಗೆ ಸ್ಟೋನ್ ಥರ ಕಾಣುತ್ತೆ. ಅದೇ ರಾತ್ರಿ ಹೊತ್ತು ಫುಲ್ ಲೈಟಿಂಗ್ಸಲ್ಲಿ ಎಲ್ಲರ ಕಣ್ಣಿಗೆ ಆಕರ್ಷಣೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ಅದ್ರ ಫೋಟೋಸ್ ನಿಮಗೆ ಲಾಸ್ಟಿಗೆ ಹಾಕ್ತೀನಿ. ಸಖತ್ತಾಗಿರುತ್ತೆ ಈವ್ನಿಂಗ್ ವ್ಯೂವಲ್ಲಿ, ಯಾಕಂದರೆ ಪೂರ್ತಿ ಲೈಟಿಂಗ್ಸಲ್ಲಿ ಸಖತ್ತಾಗಿ ಕಾಣುತ್ತೆ ಆ ಕಿರೀಟ ಪೂರ್ತಿ. ಸೊ ಇದನ್ನ ನೋಡೋಕ್ಕೆ ನೀವು ಈವ್ನಿಂಗೇ ಬರಬೇಕಾಗತ್ತೆ ಅಂತ ಹೇಳ್ತೀನಿ. Wow, just awesome.
ಇನ್ನು ಇಲ್ಲಿರುವಂತಹ ಷಣ್ಮುಖನ ದೇವಸ್ಥಾನದಲ್ಲಿ ಇಲ್ಲಿ ನೀವು ಶ್ರೀವಲ್ಲಿ ದೇವಿ, ಶ್ರೀದೇವ ದೇನ ಸಮೇತ ಶ್ರೀ ಷಣ್ಮುಖ ದೇವರನ್ನ ಕಾಣಬಹುದು. ಇನ್ನು ದೇವಸ್ಥಾನ ಪೂರ್ತಿ ಹೊಳಿತಿರೋದು ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿ ಮದುವೆ ಮುಂಜಿ ಈ ಥರ ಕಾರ್ಯಕ್ರಮ ಕೂಡ ನಡೆಸ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಾ ಆಕರ್ಷಣೆ ಅಂತ ಹೇಳಿದ್ರೆ ದೇವಸ್ಥಾನದ ಒಳಗಡೆ ಇಲ್ಲಿರುವಂತಹ ಹಲವಾರು ಗಣೇಶನ ಮೂರ್ತಿ, ಯಾವ್ಯಾವ ಅಂದರೆ ತುಂಬ ಹಳೆಯ ಕಾಲದ್ದು, ಈಗ ಇರುವಂತಹ ಗಣೇಶನ ಮೂರ್ತಿ ಎಲ್ಲ ಕಲೆಕ್ಷನ್ಸ್ ಕೂಡ ಇಲ್ಲಿ ನೀವು ನೋಡ್ತಾ ಹೋಗ್ಬೋದು. ನಂತರ ಇಲ್ಲಿರುವಂತಹ ಒಂದು ಆರ್ಟ್ ಆ್ಯಂಡ್ ಆರ್ಕಿಟೆಕ್ಚರ್ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅದೇ ತುಂಬ ಕಂಗೊಳಿಸಿರುವಂತಹ ಅಂತ ಹೇಳ್ಬೋದು. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಾ ಈ ಒಂದು ಕಂಡಿ ಏನಿದೆ ಅಲ್ಲ, ಇಲ್ಲಿ ನೀವು ಮತ್ತೆ ಷಣ್ಮುಖ ಸ್ವಾಮಿಯ ದರ್ಶನ ತಗೊಳ್ತಾ ಹೋಗ್ಬೋದು. ನಾ ಹೇಳ್ದಂಗೆ ಆಲ್ರೆಡಿ ಆರು ಮುಖದ ದೇವಸ್ಥಾನ ಅಂತ. ಇನ್ನು ಮುಂದಗಡೆ ಮುಂದಗಡೆ ನೀವು ಮೂರನ್ನ ನೋಡ್ತಾ ಹೋದರೆ ಹಿಂದಗಡೆ ನೀವು ಮೂರು ಮುಖನ ನೋಡ್ತಾ ಹೋಗ್ಬೋದು. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಾ ಎಲ್ಲ ದೇವಸ್ಥಾನ. ಇನ್ನು ಈ ದೇವಸ್ಥಾನ ತುಂಬ ಚೆನ್ನಾಗಿರುವಂಥದ್ದು, ಬರಲೇಬೇಕಾಗಿರುವಂಥ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು. ಹಾಗೆ ಈವ್ನಿಂಗ್ ಆಗಲಿ ಬೆಳಗ್ಗೆ ಆಗಲಿ ಎಲ್ಲ ಟೈಮು ಸಖತ್ತಾಗಿ ಕಂಗೊಳಿಸುತ್ತೆ ಅಂತಲೇ ಹೇಳ್ಬೋದು. ಅದರೊಳಗೂ ಇಲ್ಲಿರುವಂತಹ ಗಣೇಶನ ಮೂರ್ತಿ ಅಂತೂ ನೋಡಲೇಬೇಕಾಗಿದೆ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ತೋರಿಸ್ತಾ ಇದ್ದೆ, ಬಟ್ ಅಲ್ಲಿ ವಿಡಿಯೋಸ್ ಅಷ್ಟು ಅಲೋ ಇರಲಿಲ್ಲ ಆಗಿತ್ತು, ಹಾಗಾಗಿ ಹೆಚ್ಚಾಗಿ ನಾ ವಿಡಿಯೋಸ್ ಮಾಡಿರಲಿಲ್ಲ. ಇನ್ನು ಬನ್ನಿ ದೇವರ ದರ್ಶನ ತಗೊಂಡ್ವಿ. ನಂತರ ಇಲ್ಲಿ ಎಂಟ್ರೆನ್ಸಲ್ಲೇ ನೀವು ನೋಡ್ತಾ ಇರ್ಬೋದು ನವಿಲಿನ ಚಿತ್ರ, ನವಿಲಿನ ಮೂರ್ತಿ ನೀವು ನೋಡ್ತಾ ಇರ್ಬೋದು, ಸುಬ್ರಹ್ಮಣ್ಯನ ವಾಹನನ. ಹಾಗೆ ಲಿಟ್ರಲಿ ನಾನು ಹೋಗಿರೋ ಟೈಮ್ ಅಂತೂ ತುಂಬ ಆಸಮಾಗೇ ಇತ್ತು ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಫಂಕ್ಷನ್ ಇರೋದಕ್ಕೂ ಸಖತ್ತಾಗಿರುವಂಥ ವ್ಯೂ ಸಿಕ್ತು. ಹಾಗೆ ನಾನು ತುಂಬ ಫೋಟೋಸ್ ತಗೊಂಡೆ.
ಓ ನೋಡ್ತಾ ಇದ್ರಲ್ಲ ದೇವಸ್ಥಾನನ ದರ್ಶನ ಮುಗಿಸ್ಕೊ ಬಂದ್ರಿ. ಹೇಗಿತ್ತು ದೇವಸ್ಥಾನದ ಒಳಗೆ ಅಂತ ಸಿಕ್ಕಾಪಟ್ಟೆ ಗಣೇಶನ ಕಲೆಕ್ಷನ್ಸ್ ಇತ್ತು. ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ ಅದ್ರ ಬಗ್ಗೆ. ನೀವು ಇಲ್ಲಿ ಏನು ನಾನು ವಿಡಿಯೋ ತೋರಿಸಿದಾಗ ಹೆಚ್ಚಿಗೆ ವಿಡಿಯೋ ಮಾಡೋಕ್ಕಾಗಲ್ಲ ಅಂತಂದರೆ ಭಯ ಇರುತ್ತೆ ಅಲ್ವಾ, ಎಲ್ಲಾದರೂ ಬೈದು ಬಿಡ್ತಾರೆ ಅಂತ. ಸೊ ನೀವೇನಾದರೂ ಇಲ್ಲಿ ಬಂದಾಗ ನೋಡ್ಬೋದು ಎಷ್ಟು ಕನೆಕ್ಟ್ ಕಲೆಕ್ಷನ್ಸ್ ಇದೆ ಗಣಪತಿ ಸ್ವಾಮಿದು ಅಂತ. ಸಿಕ್ಕಾಪಟ್ಟೆ ಇದೆ. I think more over hundred plus ಇದೆ ಅನ್ಸುತ್ತೆ, ಅಷ್ಟು ಗಣೇಶನ ಮೂರ್ತಿಗಳಿದ್ದಾವೆ. ಸೊ ನೀವು ಬನ್ನಿ ನೋಡ್ಕೊಂಡು ಹೋಗಿ. ಜೊತೆಗೆ ನೋಡ್ತಾ ಇದ್ರಲ್ಲ ಯಾವ ಯಾವ ಥರ ಫುಲ್ ವ್ಯೂ ಕಾಣಿಸ್ತಾ ಇದೆ ನಿಮಗೆ. ಇಲ್ಲಿ ನೋಡ್ತಾ ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ತಾ ಒಂಥರ ಅನ್ಸುತ್ತೆ, ಯಬ್ಬ ಬೆಂಗಳೂರು is busy city, ಜೊತೆಗೆ ದೊಡ್ಡ ದೊಡ್ಡ ಕಾರ್ಖಾನೆ, ಬಂಗ್ಲಾ, ಎಲ್ಲ ಮನೆ, ಹಸಿರು ಗಿಡಗಳು ಎಲ್ಲದೂ ಇದ್ದಾವೆ. ಸೊ ಬೆಂಗಳೂರು ವೆರಿ ಅಂದರೆ ನಮಗೆ ಬ್ಯುಸಿ ಸಿಟಿ ಅಂತ ಅನ್ನಿಸ್ಬೋದು. ಆದರೆ ಎಷ್ಟೋ ಜನಕ್ಕೆ ಅನ್ನ ನೀಡ್ತಾ ಇದೆ ಇಲ್ಲಿರುವಂತಹ ಕಾರ್ಖಾನೆಗಳಿಂದ. ಸೊ ಒಂಥರ ಥ್ಯಾಂಕ್ಫುಲ್. ಬಟ್ ಆದರೆ ಒಂದ್ಸಲ ನಮ್ಮ ಹಸಿರು ನಾಡು ನೋಡಿದಾಗ ಇಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಇಲ್ಲಿ ಕೂಡ ಒಳ್ಳೊಳ್ಳೆ ದೇವಸ್ಥಾನ ಇದೆ. ಒಂದೊಂದೊಂದಾಗ್ತಾನೆ ನಾನು ಇಲ್ಲಿರುವಂತಹ ದಿನಗಳಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ ಒಳ್ಳೊಳ್ಳೆ ದೇವಸ್ಥಾನಗಳನ್ನು. ಸೊ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಕೆಳಗಂಟ ಹೋಗೋಣ, ಹೇಗಿದೆ ಅಂತ ತೋರಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಫುಲ್ ವಿಡಿಯೋ ನೋಡಿ, ಹಾಗೆ ನನ್ನ ಪ್ಲೀಸ್ ಆದಷ್ಟು ಫುಲ್ ವಿಡಿಯೋ ನೋಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಮೂಲಕ ನಿಮ್ಮ ಮುಂದೆ ಯಾವಾಗಲೂ ಬರ್ತಾ ಇರ್ತೀನಿ. ಸೊ ಇನ್ನು ಕೆಳಗಡೆ ಹೋಗೋಣ, ಕತ್ಲಾಗ್ತಾ ಇದೆ, ನೋಡ್ತಾ ಇದ್ದೀರಾ ಫುಲ್ ಮೋಡ ಕವ್ದಿದೆ, ಯಾವ ಥರ ಮಳೆ ಬರ್ತಿದೆಯೋ ಗೊತ್ತಿಲ್ಲ. ಒಟ್ಟು ನಾವು ಹೋಗಿ ರೀಚ್ ಆಗೋ ತನಕ ಮಳೆ ಬರಬಾರ್ದು ಅಂತ ಬೇಡ್ಕೊಳ್ತಾ ಇದ್ದೀನಿ. ಇನ್ನು ಹೋಗೋಣ, ಹೇಗಾಯಿತು ಅಂತ ತೋರಿಸ್ತೀನಿ, ಕೆಳಗೆಲ್ಲ ಹೇಗಿದೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ಇನ್ನು ಇಲ್ಲೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ನಾನು ಆಲ್ರೆಡಿ ಹೇಳ್ದಂಗೆ ನೋಡ್ತಾ ಇದ್ದೀರಾ. ಅಲ್ಲಲ್ಲಿ ಗಿಡ ಮರ ಎಲ್ಲ ಕಾಣಿಸ್ತಾ ಇದೆ. ಗೊತ್ತಿಲ್ಲ ಇದು ಹೀಗೆ ಇರುತ್ತೋ ಅಥವಾ ಮುಂದಿನ ಜನ್ರೇಷನಲ್ಲಿ ಇವೆಲ್ಲ ಸ್ಪಾಯ್ಲ್ ಆಗಿಬಿಟ್ಟಿರುತ್ತೋ ಗೊತ್ತಿಲ್ಲ, ಫುಲ್ಲು ನೆರಳು ಕೂಳಿರುತ್ತೇನೋ ಗೊತ್ತಿಲ್ಲ. ಸೊ ಇನ್ನು ಇಲ್ಲಿ ನೋಡ್ತಾ ಇದ್ದೀರಾ ಪ್ರತಿಯೊಂದು ಕಡೆನೂ ಹೀಗಿದೆ. ಇಲ್ಲಿ ಆಲ್ರೆಡಿ ನೋಡಿ.
ಇನ್ನು ಈ ಬೆಟ್ಟದಲ್ಲಿ ಮೂರು ಹಂತದಲ್ಲಿ ನೀವು ದೇವಸ್ಥಾನ ನೋಡ್ತಾ ಹೋಗ್ಬೋದು. ಬೆಟ್ಟದ ಕೆಳಭಾಗದಲ್ಲಿ ಪಂಚಮುಖಿ ಗಣಪತಿ. ಇದ್ರೊಳಗೂ ಆಕರ್ಷಣೆ ಏನಂತ ಹೇಳಿದ್ರೆ ಇಲ್ಲಿ ಗಣಪತಿ ಸಿಂಹದ ಮೇಲೆ ಕುಳಿತಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಮಧ್ಯಭಾಗದಲ್ಲಿ ಅರುಣಾಚಲೇಶ್ವರ ದೇವಾಲಯವಿದೆ. ಈ ಒಂದು ಸ್ಫಟಿಕಲಿಂಗ ಇಲ್ಲಿರುವಂಥದ್ದು. ಸೊ ಈ ಸ್ಫಟಿಕಲಿಂಗನ ಚೀನಾದ ಕಲಾವಿದರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಜೊತೆಗೆ ಪಾರ್ವತಿಯ ದೇವಸ್ಥಾನ ಕೂಡ ಇದೆ ಶಿವಪ್ಪನ ಜೊತೆಗೆ. ಇನ್ನು ಮೇಲ್ಗಡೆ ನೀವು ನೋಡ್ತಾ ಹೋಗೋದ್ರೆ ಷಣ್ಮುಖನ ದೇವಸ್ಥಾನ. ಸೊ ಇದೆಲ್ಲ ಟೋಟಲಿ ನಾವು ನೋಡಿರುವಂಥದ್ದು. ಇನ್ನು ತುಂಬಾ ಅದ್ಭುತವಾಗಿರುವಂತಹ ಒಂದು ದೃಶ್ಯ ನೀವಿಲ್ಲಿ ನೋಡುವಂಥದ್ದು, ಲಿಟ್ರಲಿ ತುಂಬಾ ಚೆನ್ನಾಗಿದೆ.
ಇನ್ನು ನಾನು ಆಲ್ರೆಡಿ ಹೇಳ್ದಂಗೆ ಅಲ್ಲಿ ನೀವು ನೋಡ್ತಾ ಹೋಗ್ತಾ ಇದ್ದೀರಾ ದೇವಸ್ಥಾನನ, ಹಾಗೆ ದೇವರ ಮುಖನ ಆಲ್ರೆಡಿ ಇದೆಲ್ಲ ತೋರಿಸಿದ್ದೀನಿ. ಇನ್ನು ಜನ ಹೇಗೆ ಹೋಗ್ತಾ ಇದ್ದಾರೆ ನೋಡಿ. ಇನ್ನು ಬನ್ನಿ ಮುಂದೆ ಹೋಗೋಣ. ಸೊ ಇನ್ನೇನು ಸ್ವಲ್ಪ ದೂರ ಇದೆ, ಇಷ್ಟು ಮುಗಿಸ್ಕೊ ಬಂದರೆ ಆಯಿತು.
ಇನ್ನು ಈ ದೇವಸ್ಥಾನವು ಶೃಂಗೇರಿ ಮಠಕ್ಕೆ ಸೇರುವಂಥದ್ದು. ಹಾಗೆ ಡಾಕ್ಟರ್ ಆರ್ ಅರುಣಾಚಲಂ ಅವರು ವಾಸ್ತುಶಿಲ್ಪಿಯಾಗಿದ್ದಾರೆ ಈ ದೇವಸ್ಥಾನಕ್ಕೆ. ಇವೆಲ್ಲ ಕಾರಣಕರ್ತರೇ ಇವರು ಅಂತಾನೆ ಹೇಳ್ಬೋದು. ಇಷ್ಟು ಚಂದವಾಗಿರುವಂತಹ ದೇವಸ್ಥಾನ ನಮ್ಮ ಮುಂದೆ ಆಗ್ಬಿಟ್ಟಿರುವಂಥದ್ದು.
ಕಪ್ಪಾಗ್ಬಿಟ್ಟಿದೆ. ಐದುವರೆಗೆ ಆಲ್ರೆಡಿ ಫುಲ್ಲು ಮೋಡ ಕವಿದು ಫುಲ್ ಮಳೆ ಬರಂಗೆ ಆಗ್ಬಿಟ್ಟಿದೆ, ಆ ಥರ ಇದೆ. ಇನ್ನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೆ ಹೇಗಿತ್ತು ಅಂತ. ಇಲ್ಲಿ ನೋಡ್ತಾ ಇದ್ದೀರಾ ಹೇಗಿದೆ ಅಂತ ಹೇಳಿ. ಫುಲ್ ಹುತ್ತದ ಆಕಾರದಲ್ಲಿ ಮಾಡಿದ್ದಾರೆ. ಅಂದರೆ ಹುತ್ತ ಅಲ್ಲ, ಬಟ್ ಹುತ್ತದ ಆಕಾರದಲ್ಲಿ ನಿಮ್ಗೆ ಕಾಣಿಸ್ತಾ ಇರುವಂಥದ್ದು. ಇನ್ನು ನೀವು ನೋಡ್ತಾ ಇದ್ದೀರಾ ಶಂಖ ಆಗಿರ್ಬೋದು, ಎಲ್ಲದನ್ನು ಕೆತ್ತನೆ ಅದೇ ಹುತ್ತದ ಆಕಾರದಲ್ಲಿ ಕೊಟ್ಟು ಮಾಡಿರುವಂಥದ್ದು. ಇನ್ನು ಅದು ಯಾವುದೋ ಒಂದು ಲೈನಿಗೆ ನಡ್ಕೊಂಡು ಹೋಗೋ ದಾರಿ ಇದೆ. ಮೋಸ್ಟ್ಲಿ ಅಲ್ಲಿಂದ ಹೊರಗಡೆ ಬರ್ತಾ ಈ ದಾರಿ ಅನ್ಸುತ್ತೆ. ನಾವು ಹೀಗೆ ಬಂದ್ವಿ ಮೇನ್ ಡೋರಿಂದಾನೆ.
ಅಲ್ಲೇನಿಲ್ಲ, ಅಲ್ಲಿ ಓರಿಯಂಟೇಷನ್ ಅದು ಇನ್ನು ಹೋಗೋದೇನು ಅವಶ್ಯಕತೆ ಇಲ್ಲ.
ಇನ್ನು ನಾನು ಹೇಳಿರುವಂತಹ ಅರುಣಾಚಲೇಶ್ವರ ದೇವಸ್ಥಾನ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು. ಸೊ ಇವಾಗ ನಾನು ತೋರಿಸ್ತಾ ಇರುವಂಥದ್ದು ಇಲ್ಲಿ ಅಪೂರ್ತಿ ಸ್ಫಟಿಕಲಿಂಗ ಎಷ್ಟು ಸುಂದರವಾಗಿದೆ ಅಂದರೆ ತುಂಬ ನೋಡೋಕ್ಕೆ ಕಂಗೊಳಿಸುವಂತಹ ದೇವಸ್ಥಾನ ಅಂತಲೇ ಹೇಳ್ಬೋದು. ಅಷ್ಟು ಚಂದ ಕಾಣುತ್ತೆ. ಇದನ್ನು ಆಲ್ರೆಡಿ ಹೇಳ್ದಂಗೆ ಚೀನಾದ ಕಲಾವಿದರು ಮಾಡಿರುವಂಥದ್ದು. ಹಾಗೆ ಅಲ್ಲೇ ಪಕ್ಕದಲ್ಲಿ ಪಾರ್ವತಿ ಅಮ್ಮನ ದೇವಸ್ಥಾನ ಕೂಡ ನೀವು ನೋಡ್ಬೋದು. ತುಂಬ ಅದ್ಭುತವಾಗಿರುವಂತಹ ದೇವಸ್ಥಾನ. ನೀವು ಅಲ್ಲಿ ಹೋಗಿ ನೋಡಿದಾಗನೇ ಗೊತ್ತಾಗುತ್ತೆ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ರು ಅಂತ.
ಶಿವಪ್ಪನ ದರ್ಶನ ಮುಗಿಸ್ಕೊ ಬಂದ್ರಿ. ಈಗ ಬನ್ನಿ ಕೆಳಗೆ ಹೋಗೋಣ. ಸೊ ಇನ್ನು ಕೆಳಗಡೆ ಹೋಗ್ತಾ ನಾವು ಗಣಪತಿ ಸ್ವಾಮಿ ದರ್ಶನ ಇನ್ನೂ ಮಾಡಿಲ್ಲ. ಸೊ ಗಣಪತಿ ಸ್ವಾಮಿಯ ದರ್ಶನ ಕೂಡ ಮಾಡೋಣ. ಇನ್ನು ಮಳೆ ಅಂತೂ ಸಿಕ್ಕಾಪಟ್ಟೆ ಜೋರ ಬರ್ತಾ ಇದೆ, ನಿಮಗೆ ಗೊತ್ತಾಗ್ತಾ ಇಲ್ಲ ಅನ್ಸುತ್ತೆ, ಬಟ್ ಇಲ್ಲಿ ನೋಡ್ತಾ ಇದ್ದೀರಾ ಅನ್ಕೊತೀನಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನೆಕ್ಸ್ಟ್ ನನಗೆ ವಿಡಿಯೋ ಮಾಡೋಕ್ಕಾಗಲ್ಲ ಅನ್ಕೊತೀನಿ, ಯಾಕಂದರೆ ಮಳೆ ಬರ್ತಾ ಇದೆ. ಸೊ ಕ್ಯಾಮ್ರಾ ಮತ್ತು ನಾನು ಯಾವುದೇ ಥರ ವಾಟರ್ ಪ್ರೂಫ್ ಏನೂ ತೊಗೊಬಂದಿಲ್ಲ ಪೌಚ್, ಹಾಗಾಗಿ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನೀವು ಬಂದಿದ್ದೀರಾ ಅಂದರೆ ಕಮೆಂಟ್ ಹಾಕಿ, ನಾನು ಕೂಡ ಬಂದಿದ್ದೆ ಹೇಗಿತ್ತು ಅಂತ. ಸೊ ಬನ್ನಿ ಹೋಗೋಣ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ದೇವಸ್ಥಾನದ ಓಪನಿಂಗ್ ಹಾಗೆ ಕ್ಲೋಸಿಂಗ್ ಟೈಮ್ ಹೇಳ್ತಾ ಅಂತ ಹೇಳಿದೆ. ಸೊ ಓಪನಿಂಗ್ ಟೈಮ್ ಬಂದು ಏಳು ಗಂಟೆಗೆ ಓಪನ್ ಆಗುತ್ತೆ, ನಂತರ ಹನ್ನೆರಡುವರೆಗೆ ಕ್ಲೋಸ್ ಆಗುತ್ತೆ. ಹಾಗೆ ಸಂಜೆ ನಾಲ್ಕೂವರೆಯಿಂದ ಒಂಬತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಸೊ ನೀವು ಅಷ್ಟರೊಳಗೆ ಯಾವ ಟೈಮಿಗೆ ಬೇಕಾದ್ರೂ ಬರ್ಬೋದು. ನಾನಿವತ್ತು ತುಂಬ ಬೇಗ ಬಂದಿದ್ದೆ, ಮೂರು ಗಂಟೆ ಹೊತ್ತಿಗೆ. ಒಂದೂವರೆ ತಾಸು ಇಲ್ಲೇ ಎಡಿಟಿಂಗ್ ಎಲ್ಲ ಮಾಡ್ತಾ ಕೂತ್ಕೊಂಡು ನಂತರ ನನ್ನ ದೇವ್ರ ದರ್ಶನ ತೊಗೊಂಡೆ. ಇಲ್ಲಿಗೆ ನನ್ನ ವಿಡಿಯೋ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗ್ತೀನಿ. ಟಾಟಾ.